ನಮಸ್ಕಾರ. ಬೀಚಿಯವರ ಒಂದು ಮಾತು ಬಲು ಸುಂದರ. ಅವರ ಒಂದು ಮಾತು ಬಹಳಷ್ಟು ಸುಂದರ ಅದು. ಜೀವನದಾಗ ಏನಿಲ್ಲ ಅಂತೇಳಿ ಅವ್ರು ಪ್ರಶ್ನೆ ಮಾಡ್ತಾರೆ. ಜೀವನದಾಗ ಏನಿಲ್ಲ, ಕೊಲ್ಲಲು ವಿಷವಿದೆ, ಉಳಿಸಲು ಔಷಧವಿದೆ, ಔಷಧದಲ್ಲೂ ವಿಷವಿದೆ, ಇದುವೇ ಜೀವನ ಅನ್ನೋದು ಅವ್ರ ಮಾತು. ಎಷ್ಟು ಸುಂದರವಾದ ಮಾತು ನೋಡ್ರಿ. ಜೀವನದಾಗ ಏನಿಲ್ಲ ಅಂತ ಕೇಳ್ತಾರ ಅವ್ರು. ಎಲ್ಲನೂ ಅದಲ್ಲಿ ಇಲ್ಲಿ ಅಮೃತನೂ ಅದ, ವಿಷನೂ ಅದ. ಆದ್ರ ಯಾವ್ದು ನಮದಾಗಿಸ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಅದ. ಇದು ಕೆಲವೊಂದು ಸಂದರ್ಭದಾಗ ವಿಷವನ್ನ ವಿಷದಿಂದ ತೆಗೆಯುವಂತ ಕೆಲಸ ಆಗ್ಬೇಕಾಗ್ತದೆ. ಮುಳ್ಳನ್ನ ಮುಳ್ಳಿನಿಂದ ಹೆಂಗ್ ತೆಗಿಬೇಕು, ಹಂಗ ವಿಷವನ್ನ ವಿಷದಿಂದ ತೆಗೆಯುವಂತೆ ಕೆಲಸ ಮಾಡ್ಬೇಕು. ಏನಿಲ್ಲ ಎಲ್ಲನೂ ಆದ ಅನ್ನೋದೇ ಆ ಪ್ರಶ್ನೆಗೆ ಉತ್ತರ. ಅಲ್ಲಿ ಇಲ್ಲಿ ಕೊಲ್ಲಲು ವಿಷನೂ ಅದ ಮತ್ ಬದುಕ್ಸ್ಲಕ ಔಷಧಿನೂ ಅದ. ಔಷಧದೊಳಗೆ ಏನದ? ವಿಷನೇ ಅದ. ಅಂದ್ರ ವಿಷನೂ ಕೂಡ ಒಂದು ಹಂತದಲ್ಲಿ ಬಹಳ ಉಪಯೋಗಕಾರಿ. ಅದಕ್ಕ ಇದುವೇ ಜೀವನ. ಇದು ಜೀವನ ಆದಾಗ ಪೂರ್ತಿ ಒಳ್ಳೇನೂ ಇಲ್ಲ, ಪೂರ್ತಿ ಕೆಟ್ಟದ್ನೂ ಇಲ್ಲ. ಈ ಜಗತ್ನಾಗ ಎಲ್ಲಾನು ಒಳ್ಳೇದಿಲ್ಲ, ಎಲ್ಲದನ್ನೂ ಕೆಟ್ಟದಿಲ್ಲ. ಎಲ್ಲ ಕಡೆಗೂ ಒಳ್ಳೇದದ, ಎಲ್ಲ ಕಡೆ ಕೆಟ್ಟದ್ನೂ ಅದ. ಬಳಕೆ ನಮ್ಮ ಮ್ಯಾಲ, ನಾವು ಹೆಂಗ್ ಬಳಸ್ಕೊಂತೀವಿ ಅದ್ರ ಮ್ಯಾಲ ನಿರ್ಧಾರ ಆಗ್ತದ ಜೀವನ. ಏನೋ ಕಷ್ಟ ಬಂತು, ಏನೋ ಸಮಸ್ಯೆ ಬಂತು, ಏನೋ ಸಮಯ ಸರಿ ಇಲ್ಲ ಅಂತಂದ್ರ ಆ ವಿಷಯದಲ್ಲೂ ಒಂದು ಔಷಧಿ ಇರ್ತದ. ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಸಮಯ ನಮಗ್ ವಿಷ ಆಗಿರ್ತದ, ಆ ಸಂದರ್ಭಗಳು ನಮಗ್ ಬಹಳ ಕಷ್ಟಕರ ಆಗಿರ್ತದ, ಆ ಪ್ರಸಂಗಗಳು ಪೂರ್ತಿ ನಮ್ಗ ಜೀವನ ಕೊನೆ ಬರಕೆ ನಿಂತಿರ್ತಾವ. ಆದರೆ ಆ ವಿಷಯದಲ್ಲೂ ಕೂಡ ಒಂದಿಷ್ಟು ಔಷಧಿಯ ಗುಣ ಅದ. ಆ ಪ್ರಸಂಗಗಳು, ಆ ಏನ್ ಸಮಸ್ಯೆಗಳದಾವಲ್ಲ, ಅಲ್ಲಿ ನಾವು ಒಂದಿಷ್ಟು ತಾಳ್ಮೆಯಿಂದ ಇದ್ದೇವು ಅಂತಂದ್ರ, ಆ ಸಮಯವನ್ನ ನಾವು ಸರಿಯಾಗಿ ದಾಟದೇವು ಅಂತಂದ್ರ ಮುಂದ ಬದುಕೇ ಬೇರೆ ಆಗ್ತದ. ಯಾಕಂದ್ರ ರೋಗಕ್ಕೆ ಔಷಧಿ ಅಂತ ಅಲ್ಲಿ ಸಿಕ್ಬಿಟ್ಟದ, ಮತ್ತು ಜೀವನದ ಆರೋಗ್ಯ ಬಹಳ ಸುಧಾರಿಸ್ತದ.
ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಜೀವನಕ್ಕೆ ನೀಡುವ ಔಷಧಿಗಳಿದ್ದಂತೆ. ಆಗಿನ ಕಾಲಕ್ಕೆ ಅವು ಕೈನಿ ಅನ್ನಿಸ್ತಾವ, ತ್ರಾಸ್ ಮಾಡ್ತಾವ. ಆ ತ್ರಾಸ್ ಮಾಡಿದ್ದು ಮುಂದೆ ನಮ್ಮ ಒಳ್ಳೇದಕ್ಕೆ. ಅದಕ್ಕ ನಾವು ಈ ಬೀಚಿಯವರ ಒಂದು ಮಾತಿನಿಂದ ಬಹಳಷ್ಟು ಪ್ರೇರಣೆ ಪಡ್ಕೋಬೇಕು. ಯಾವಾಗ ನಮ್ಗೆ ಏನಾದ್ರೂ ಸಮಸ್ಯೆ ಬಂತಂದ್ರೆ ಏನಿಲ್ಲ ಈ ಜೀವನದಾಗ ಎಲ್ಲಾನು ಅದ ಅಂತ. ಇಲ್ಲಿ ಸುಖನೂ ಆದ, ದುಃಖನೂ ಆದ, ನೋವು ಆದ, ನಲಿವು ಆದ, ಎಲ್ಲನೂ ಆದ, ಸಮ್ಮಾನನೂ ಆದ, ಅವಮಾನನೂ ಆದ, ಪ್ರೀತಿನೂ ಆದ, ದ್ವೇಷನೂ ಆದ, ಎಲ್ಲನೂ ಆದ. ಎಲ್ಲವೂ ಮತ್ತು ಎಲ್ಲರಿಗೂ ಸಿಗ್ತಾವ. ನಮ್ಗಷ್ಟೇ ಅಲ್ಲ, ಈ ಜಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಇವು ಎಲ್ಲವೂ ಸಿಗವಕ್ಕೆ. ಬರೇ ಕೆಲವೊಬ್ರಿಗೆ ಒಳ್ಳೆಯವಷ್ಟೇ, ಕೆಲವೊಬ್ರಿಗೆ ಕೆಟ್ಟವಷ್ಟೇ ಇಲ್ಲ. ಆದ್ರೆ ಚೂರು ವ್ಯತ್ಯಾಸ ಅದ. ಕೆಲವೊಬ್ರಿಗೆ ಕೆಲವೊಂದು ಹೆಚ್ಚಿಗೆ ಸಿಗ್ತಾವ, ಕೆಲವೊಬ್ರಿಗೆ ಕೆಲವೊಂದು ಕಡಿಮೆ ಸಿಗ್ತಾವ ಅಷ್ಟೇ. ಕೆಲವೊಬ್ಬನ ಸುಖ ಹೆಚ್ಚಿಗೆ ಸಿಕ್ಕಿರ್ಬೋದು, ಅವಕಾಶಗಳು ಹೆಚ್ಚಿಗೆ ಸಿಕ್ಕಿರ್ಬೋದು, ಕೆಲವೊಬ್ರಿಗೆ ಅವಕಾಶಗಳು ಕಡಿಮೆ ಸಿಕ್ಕಿರ್ಬೋದು, ಯಾಕಿರ್ತದ ಅಷ್ಟೇ. ಆದ್ರೆ ಇಲ್ವೇ ಇಲ್ಲ ಅನ್ನೋಷ್ಟು ಇಲ್ಲ. ಎಲ್ಲರ ಬದುಕಿನಲ್ಲಿ ನೋವು ಇಲ್ವೇ ಇಲ್ಲ ಅನ್ನಂಗಿಲ್ಲ. ಎಲ್ಲರ ಬದುಕು ಕೂಡ ಸುಖದ ಸಮೃದ್ಧಿ ತೂಗ್ತಾ ಇದೆ ಅನ್ನೋದೂ ಇಲ್ಲ. ಮತ್ತ ಅವಕಾಶಗಳು ಕೂಡ ಸಾಕಷ್ಟು ಸಿಗ್ತವ. ಅದನ್ನ ನಾವು ಔಷಧಿಯಾಗಿ ಬಳಸ್ಕೋಬೇಕು, ವಿಷವಾಗಿ ಬಳಸ್ಕೋಬೇಕು, ನಮ್ಮ ಮೇಲೆ ಕೂತಾವ. ಇಲ್ಲಿ ವಿಷನೂ ಅದ, ಔಷಧಿನೂ ಅದ. ಆದ ಔಷಧದಲ್ಲೂ ಕೂಡ ವಿಷ ಅದ. ಅವಕಾಶಗಳಲ್ಲಿ ಕೂಡ ಅದೃಷ್ಟ ಕೈ ಕೊಡಂಗ ಇರ್ತದ ಕೆಲವೊಂದ್ಸರಿ. ನಮ್ಮ ಪ್ರಯತ್ನ ಸರಿಯಾಗಿತ್ತು ಅಂದ್ರೆ ಅದು ಸರಿಯಾದ ಪ್ರಯತ್ನ ಫಲಿತಾಂಶ ಇರ್ತದೆ. ತಪ್ಪು ಸೈಡ್ ಎಫೆಕ್ಟ್ ಆಗೇ ಬಿಡ್ತದೆ. ಕೆಲವೊಂದ್ಸರಿ ಭಗವಂತ ಕೊಟ್ಟು ನೋಡ್ತಾನಂತ, ಎಲ್ಲರಿಗೂ ಕೊಡ್ತಾನೆ, ಎಲ್ಲರಿಗೂ ಒಂದು ಒಳ್ಳೆಯ ಅವಕಾಶಗಳನ್ನು ಕೊಡ್ತಾನೆ. ಕೊಟ್ಟಂತ ಸಂದರ್ಭದಲ್ಲಿ ಔಷಧಗಳು ಸಿಕ್ಕಿರ್ತಾವ, ಅವುಗಳನ್ನ ಸರಿಯಾಗಿ ನಾವು ಬಳಸ್ಕೋಬೇಕು. ಅಡ್ಡತಿಡ್ಡ ಬಳಸ್ಕೊಂಡೆವು ಸೈಡ್ ಎಫೆಕ್ಟ್ ಆಗೋದು ಗ್ಯಾರಂಟಿ. ಅದರಿಂದ ಮುಂದೆ ಜೀವನ ಕಷ್ಟಕ್ಕೆ ಸಿಕ್ಕಾಕೊಂತೀವಿ ನಾವು. ಕೊಟ್ಟನಂತ ಸೊಕ್ಕಿನಿಂದ ಬೇರೆ ಆಡಕತ್ತೇವು, ಅಲ್ಲಿ ಮುಂದೆ ಮಣ್ಣು ಮುಕ್ಕದಂತೂ ಶತಸಿದ್ಧ. ಕೊಟ್ಟನ ಅವಾಗಲೂ ಕೂಡ ಸರಳವಾಗಿರ್ಬೇಕು, ಸದ್ಬಳಕೆ ಮಾಡ್ಕೋಬೇಕು ಕೊಟ್ಟಂತ ಅವಕಾಶ. ಸಮಾಜಕ್ಕೆ ನಾವು ಕೂಡ ಒಂದಿಷ್ಟು ಉಪಯೋಗಕಾರಿ ಆಗ್ಬೇಕು ಇತ್ತು. ಆವಾಗ ಅದು ಔಷಧಿಯಾಗಿ ನಮ್ಮ ಜೀವನಕ್ಕೆ ಅಮೃತವಾದ ಬಲವನ್ನ ತುಂಬ್ತು. ಎಲ್ಲ ವಿಷಬಾನಿ ನಮ್ಮ ಜೀವನಕ್ಕೆ ಕಾಡ್ತರು.
ಹೀಗಿರೋದ್ರಿಂದ ನಮಗೆ ಬಂದಂಥ ಕಷ್ಟಗಳೇ ಇರ್ಬೋದು, ಸುಖಗಳೇ ಇರ್ಬೋದು, ಅವುಗಳಲ್ಲಿ ಒಂದು ಎಚ್ಚರಿಕೆಯ ಹೆಜ್ಜೆ ಇಡುವ ಪ್ರಜ್ಞೆ ನಮ್ಮಲ್ಲಿ ಇರಬೇಕು. ಎಚ್ಚರಿಕೆಯ ಹೆಜ್ಜೆ ಇಡತಕ್ಕಂಥ ಪ್ರಜ್ಞೆ ನಮ್ಮಲ್ಲಿ ಇತ್ತು, ಆಗ ಎಲ್ಲ ವಿಷನೂ ಅಮೃತ ಆಗ್ತದೆ, ಎಲ್ಲ ಅಮೃತವೂ ಕೂಡ ಸರಿಯಾದ ಪರಿಣಾಮ ನೀಡ್ತದೆ ನಮಗೆ. ಮತ್ತು ಔಷಧವು ಕೂಡ ನಮಗ ಆರೋಗ್ಯದ ಬಲವನ್ನ ತುಂಬ್ತದೆ. ಆ ಆರೋಗ್ಯದ ಬಲ ಜೀವನಕ್ಕೆ ದ ಆರೋಗ್ಯಕ್ಕೆ ಶಕ್ತಿ ನೀಡ್ತಕ್ಕಂಥದ್ದಾಗಿರ್ತದೆ. ಇಲ್ಲಿ ನಾವು ಅನೇಕ ಜನರಿಂದ ಪಾಠ ಕಲಿಬೇಕು. ಬರೀ ನಮ್ಮ ಜೀವನದಿಂದ ಅಷ್ಟೇ ಅಲ್ಲ, ಅನೇಕ ಜನರಿಂದ ಪಾಠ ಕಲಿಬೇಕಾಗ್ತದೆ. ಅವ್ರ ಜೀವನದಲ್ಲಿ ಯಾವ್ದು ಔಷಧಿ ಅದ, ಯಾವ್ದು ವಿಷಯ ಸಿಕ್ಕದ, ಅವ್ರ ವರ್ತನೆ ಹೆಂಗದ, ಹಂಗ್ ಮಾಡಿದ್ರ ಮುಂದೆ ಏನಾಗ್ತದ, ಅವ್ರ ಜೀವನದಿಂದ ನಾವು ಕಲಿಬೇಕಾಗಿದ್ದು ಸಾಕಷ್ಟು ಅದ. ಹಂಗೆ ಕಲ್ಕೊಂತ ಹೋದೆವು ಅಂತಂದ್ರೆ ಅಲ್ಲಿ ಸರಿಯಾದ ಜೀವನದ ಆರೋಗ್ಯ ನಮ್ಮದಾಗಿರ್ತದೆ ಮತ್ತು ಸುಂದರವಾದ ಜೀವನ ನಮ್ದಾಗ್ತದೆ. ಧನ್ಯವಾದಗಳು.